ಪವಾಡಗಳೇ ನಡೆಯುತ್ತಿರುವ, ಪವಾಡಗಳೇ ನಡೆದಿರುವಂತಹ ಕುಂದೂರು ಬೆಟ್ಟ, ಸಿದ್ದಪ್ಪಾಜಿ ತಪಸ್ಸು ಮಾಡಿದಂತಹ ಜಾಗ, ಸಪ್ತ ಮಾತೃಕೆಯರು ನೆಲೆಗೊಂಡಿರುವಂತಹ ಜಾಗ, ಅರೆ ಮಲ್ಲಿಕಾರ್ಜುನ ನೆಲೆಗೊಂಡಿರುವಂತಹ ಜಾಗ. ತಮ್ಮ ಜೀವನದಲ್ಲಿ ಊಟವನ್ನೇ ತ್ಯಜಿಸಿ ಬೇರೆ ಕಾಡಿನ ಸೊಪ್ಪುಗಳನ್ನು ತಿಂದುಕೊಂಡು ರಸ ಋಷಿಗಳೆಂದೇ ಕರೆಸಿಕೊಂಡಂತಹ ಮಹಾನ್ ಋಷಿಗಳೇ ನೆಲೆಸಿರುವಂತಹ ಜಾಗ. ಬೆಟ್ಟದ ತಪ್ಪಲಲ್ಲಿ ಹಸಿದವರಿಗೆ ಅನ್ನ ನೀಡುವಂತಹ ರಸಸಿದ್ಧರ ಮಠವಿದೆ. ಇಲ್ಲಿ ಅನೇಕ ಪವಾಡಗಳನ್ನೇ ಸೃಷ್ಟಿ ಮಾಡಿದಂತಹ ರುದ್ರಮುನಿ ಸ್ವಾಮಿಗಳ ಗದ್ದುಗೆ ಇದೆ. ಬೆಟ್ಟದ ಮೇಲೆ ವರ್ಷ ಪೂರ್ತಿ ನೀರು ತುಂಬಿರುವಂತಹ ಬಿಲ್ಸೋನೆ ಎನ್ನುವಂತಹ ಒಂದು ಜಾಗವಿದೆ. ಬೆಟ್ಟದ ಮೇಲೆ ಕೊಳ, 5 ಲಿಂಗಗಳು, ಹೀಗೆ ಹಲವಾರು ವಿಶೇಷತೆಗಳೇ ಇರುವಂತಹ ಕುಂದೂರು ಬೆಟ್ಟ. ಅಂಡ್ ಈ ಬೆಟ್ಟವನ್ನ ಸುತ್ತಿ ಇವೆಲ್ಲವನ್ನ ನೋಡಬೇಕು ಅಂದ್ರೆ ಒಂದು ದಿನ ಸಾಲೋದೇ ಇಲ್ಲ. ರೀಸೆಂಟ್ ಆಗಿ ಕಾಳಿಂಗ ಗವಿಯ ಹತ್ರ ಇರುವಂತಹ ಒಂದು ವಿಭೂತಿ ಕೊಳ ಅಂತ ಕರೀತಾರೆ. ಆ ಜಾಗಕ್ಕೆ ಹೋಗಿ ತೀರ್ಥವನ್ನು ತೆಗೆದುಕೊಂಡು ಅಪಚಾರ ಮಾಡಿ ಕೆಳಗೆ ಬಿದ್ದು ಗಾಯ ಮಾಡಿಕೊಂಡಿದ್ದು ನಿಮಗೆ ಗೊತ್ತಿದೆ. ಇಲ್ಲಿ ಆಗಾಗ ಆನೆಗಳ ಸಂಚಾರ ಹಾಗೂ ಹುಲಿ ಸಂಚಾರ ಕೂಡ ಆಗ್ತಾ ಇರ್ತದಂತೆ. ಆದರೆ ಭಕ್ತಿಯಿಂದ ಹೋದ್ರೆ ಯಾವುದೇ ಸಮಸ್ಯೆ ಇರೋದಿಲ್ಲ ಇಲ್ಲಿ. ಸೊ ಯಾವುದೇ ಸಮಸ್ಯೆ ಆಗೋದು ಕೂಡ ಇಲ್ಲ. ನನಗೂ ಕೂಡ ಒಮ್ಮೆ ಒಂದು ಸಮಸ್ಯೆ ಆಯಿತು. ಆಗ ನಾನು ದೇವರಲ್ಲಿ ಕ್ಷಮೆ ಕೇಳಿ ಮತ್ತೆ ಮುಂದುವರೆದಾಗ ಅಷ್ಟು ಕಾಡು ಸುತ್ತರೂ ಒಂದು ಹಾವು ಕೂಡ ನನ್ನ ಕಣ್ಣಿಗೆ ಕಾಣಿಸಿಲ್ಲ.